NK Bharat News 24x7. ನಾವೀಗ ಶ್ರೀನಿವಾಸಪುರದಲ್ಲಿದ್ದೀವಿ. ಶ್ರೀನಿವಾಸಪುರದ ಮೈನ್ ರೋಡ್ನಲ್ಲಿ ಸುಮಾರು ಒಂದು 15-20 ದಿನಗಳಿಂದ ರಾದ್ಧಾಂತಗಳು ನಡೀತಾನೆ ಇದೆ. ಇದೇನು ಅಂತ ಹೇಳ್ಬಿಟ್ಟು ನಮ್ಮ NK Bharat News 24x7 ಇಲ್ಲಿಗೆ ವಿಸಿಟ್ ಕೊಟ್ಟಾಗ ಇಲ್ಲಿ ನೋಡಿದ್ದು ಕಂಡು ಬಂದಿದ್ದು ಸತ್ಯವಾಗಿರುವಂತಹ ವಿಷಯಗಳಾಗಿದೆ. ಈ ರಸ್ತೆ ಮೊದಲು ಸಿಂಗಲ್ ರಸ್ತೆ ಆಗಿತ್ತು. ಆ ರಸ್ತೆಯನ್ನ ಇದು ದ್ವಿಪಥ ಮಾಡಿದ್ರು, ಅಂದ್ರೆ ಡಬಲ್ ರೋಡ್ ಮಾಡಿದ್ರು. ಅಂದ್ರೆ ಜನಸಂಖ್ಯೆ ಹೆಚ್ಚಾದಂತೆಲ್ಲ ರೋಡ್ ಅನ್ನು ಡಬಲ್ ರೋಡ್ ಮಾಡಿದ್ರು. ಡಬಲ್ ರೋಡ್ ಮಾಡಿದ್ರು ಕೂಡ ಪ್ರಯೋಜನ ಇಲ್ದಂಗೆ ಆಗಿದೆ. ಈಗ ಬಸ್ಸುಗಳು ಬಸ್ ಸ್ಟ್ಯಾಂಡ್ ನಿಂದ ಬರೋದು ಆ ರೋಡಲ್ಲಿ ಬರುತ್ತೆ, ಒಂದು ರೋಡಲ್ಲಿ ಬರುತ್ತೆ. ಹೋಗುವ ಬಸ್ಸುಗಳು ಮತ್ತೊಂದು ರೋಡಲ್ಲಿ ಹೋಗುತ್ತೆ. ಅದಲ್ಲದೆ ಅಂಗಡಿಗಳ ಮುಂಭಾಗದಲ್ಲೆಲ್ಲ ರೈತಾಪಿ ವರ್ಗದವರು ಮತ್ತು ವ್ಯಾಪಾರಸ್ಥರೆಲ್ಲ ತಮ್ಮ ವೆಹಿಕಲ್ಸ್ ಅನ್ನ, ಟೂ ವೀಲರ್ಸ್ ಅನ್ನ, ಫೋರ್ ವೀಲರ್ಸ್ ಅನ್ನ ನಿಲ್ಸಿರ್ತಾರೆ. ಇಷ್ಟಲ್ಲದೆ ಅಲ್ಲಲ್ಲಿ ಅಂಗಡಿಗಳು ಮುಂಭಾಗಕ್ಕೆ ಮುಂದಕ್ಕೆ ಹೊರಚಾಚ್ಕೊಂಡು ಬಂದಿರುತ್ತೆ. ಇದರ ಜೊತೆಯಲ್ಲಿ ಈ ಅವರೆಕಾಯಿ ಸೀಸನ್ ಅಲ್ಲಿ ಸುಮಾರು 3ರಿಂದ 4 ತಿಂಗಳ ಕಾಲ ಆ ಮೂಟೆಗಳು ಇಡೀ ತಾಲೂಕಿನಿಂದ ಸುಮಾರು 250 ಊರುಗಳಿಂದ ಬರುವಂತ ಎಲ್ಲಾ ಅವರೆಕಾಯಿಗಳನ್ನು ಕೂಡ ಮೂಟೆಗಳು ಕೂಡ ಇಲ್ಲಿ ಸಾಲಾಗಿ ಇಟ್ಕೊಂಡು ಅಲ್ಲಿಗೆ ಬೇಕಾದಂತ ವ್ಯಾಪಾರಸ್ಥರೆಲ್ಲ ಬಂದು ಅವ್ರಿಗೆ ಇಚ್ಛಾನುಸಾರ ಕೂಗ್ಕೊಂಡು ಜನಸಂದಣಿ ಸೇರ್ತಾರಲ್ಲಿ. ಜನ ಸೇರ್ಕೊಂಡಾಗ ಆ ರೋಡಲ್ಲಿ ಅಡ್ಡ ನಿಂತ್ಕೊಂಡಾಗ ಬಸ್ಗಳು ಹೆಂಗ್ ಸರಾಗವಾಗಿ ಹೆಂಗ್ ಹೋಗ್ಬೇಕು, ಬೇರೆ ವೆಹಿಕಲ್ಸ್ ಹೆಂಗ್ ಹೋಗ್ಬೇಕು, ಪಾದಚಾರಿಗಳು ಹೆಂಗ್ ನಡ್ಕೊಂಡು ಹೋಗ್ಬೇಕು, ಮಕ್ಕಳು ಎಲ್ಲರೂ ಬಸ್ಸಲ್ಲೇ ಹೋಗ್ತಾರ, ಮಕ್ಕಳು ನಡ್ಕೊಂಡು ಹೋಗೋರು ಹೆಂಗ್ ಹೋಗ್ಬೇಕು, ಒಬ್ಬ ವೃದ್ಧರು ನಡ್ಕೊಂಡು ಬರ್ಬೇಕಾದ್ರೆ ವೆಯ್ಟ್ ಮಾಡ್ಕೊಂಡು ನಡ್ಕೊಂಡು ಬರ್ಬೇಕಾಗುತ್ತೆ. ಬಹಳ ತೊಂದರೆ ಆಗಿದೆ ನಿಜವಾಗ್ಲು. ಏಕೈಕ ರಸ್ತೆ ಶ್ರೀನಿವಾಸಪುರದಲ್ಲಿ ಮೇನ್ ಆಗಿ ಡಬಲ್ ರೋಡ್ ಇರುವಂತದ್ದು. ಆ ಡಬಲ್ ರೋಡ್ ಇರುವಂತ ರಸ್ತೆ ಉದ್ದಕ್ಕೂ ಕೂಡ ಅಂಗಡಿಗಳಿದೆ. ಅಂಗಡಿಗಳಿದ್ದುಕೊಂಡು ಬೇರೆ ಬೇರೆ ವ್ಯವಸ್ಥೆಗಳಿದ್ದುಕೊಂಡು ಟ್ರಾಫಿಕ್ ಜಾಮ್ ಆವಾಗವಾಗ ಆಗ್ತಾ ಇದ್ಕೊಂಡು ಅಂತ ಜಾಗದಲ್ಲಿ ಅವರೇಕಾಯಿ ವ್ಯಾಪಾರಕ್ಕೆ ಈ ಸೀಸನಲ್ ಪ್ರಕಾರ ಕೊಡೋದು. ಇವಾಗ ಅವರೇಕಾಯಿ ಕೊಡುಗೆ ಅಂತ ಕೇಳ್ತಾರೆ, ಮಾವಿನಕಾಯಿ ಬಂದಾಗ ಮಾವಿನಕಾಯಿ ಇಟ್ಕೊಳ್ತಾರೆ, ನೆಕ್ಸ್ಟ್ ಇನ್ನೊಂದು ಬಂದಾಗ ಅಲ್ಲಿ ಇಟ್ಕೊಳ್ತಾರೆ, ಇನ್ನೊಂದು ನಾಳೆ ದಿವಸ ಬಂದು ಎಳ್ನೀರವ್ರು ಇಟ್ಕೊಳ್ತಾರೆ. ಯಾರನ್ನ ಬೇಡ ಅನ್ನಕ್ಕಾಗುತ್ತೆ? ಎಲ್ರು ಬದುಕೋರೆ ಅಲ್ವಾ? ಅವರೇಕಾಯಿಗೆ ಸ್ಪೆಷಲ್ ಆಗಿ ಏನ್ ಕೊಡೋದೇನು ಅಲ್ಲಿ ಅವಶ್ಯಕತೆ ಇರೋದಿಲ್ಲ. ಇದನ್ನ ಮನಗಂಡಂತ ನಾವುಗಳು ಬಂದು ನೋಡಿದಾಗ ನಮಗನಿಸಿದ್ದು ಇಲ್ಲಿ ಇದರಿಂದ ಟ್ರಾಫಿಕ್ ತುಂಬಾ ತೊಂದರೆ ಆಗಿದೆ, ಟ್ರಾಫಿಕ್ ತುಂಬಾ ತೊಂದರೆ ಆಗಿದೆ. ನಮ್ಮ ಲಾ ಪ್ರಕಾರ ಕೂಡ ಹೇಳ್ಬೇಕಂದ್ರೂ ಕೂಡ ಪಾದಚಾರಿಗಳು ಈ ರಸ್ತೆಗಳ ಮೇಲೆ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಇದೆ, ಅವಕಾಶ ಇದೆ ಅಂತೇಳಿ ಎಲ್ಲಾ ರಸ್ತೆಗಳ ಮೇಲೆ ಎಲ್ಲಾ ದಿನಗಳು ಇಲ್ಲ ಅವಕಾಶ ಅವ್ರಿಗೆ. ಯಾವ್ದಾರ ಒಂದು ದಿನ ಸಂತೆ ದಿನ ಎಲ್ಲಾದ್ರೂ ಒಂದು ಕಡೆ ಅದು ಏನು ಜನಸಂದಣಿಗೆ ತೊಂದರೆ ಆಗದಂತೆ, ಒಬ್ಬರ ಸ್ವಾತಂತ್ರ್ಯದಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರದು, ಯಾರಿಗೂ ತೊಂದರೆ ಆಗದಂತ ರೀತಿಯಲ್ಲಿ ಎಲ್ಲಾದ್ರೂ ಒಂದು ಕಡೆ ಇಟ್ಕೊಂಡು ಜೀವನ ಮಾಡಬೇಕು ಅಥವಾ ವ್ಯಾಪಾರ ಮಾಡಬೇಕು ಅಂತ ಇದೆ ಕಾನೂನಿನಲ್ಲಿ. ಆದ್ರೆ ಒಂದೇ ಕಡೆ ರಸ್ತೆಯಲ್ಲಿ ತಿಂಗಳಾನ್ಗಟ್ಲೆ 3-4 ತಿಂಗಳ ಕಾಲ ಜನಸಂದಣಿಗೆ ತೊಂದರೆ ಮಾಡುವಂತಹ ವ್ಯವಹಾರ ಯಾರು ಹೇಳಿದ್ದಾರೆ? ಇದನ್ನು ಕಾಣ್ತಾ ಇರುವಂತಹ, ಇದನ್ನು ನೋಡ್ತಾ ಇರುವಂತಹ ನಮ್ಮ ಜಿಲ್ಲಾ, ಈ ತಾಲೂಕು ಆಡಳಿತ, ತಹಸೀಲ್ದಾರ್ ಆಗಿರ್ಬೋದು, EO ಆಗಿರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಏನ್ ಮಾಡ್ತಾ ಇದ್ದಾರೆ? ಕಾನೂನು ಗೊತ್ತಿಲ್ವ ಅವ್ರಿಗೆ? ಈ ಕಾನೂನು ಪ್ರಕಾರ ಅವ್ರು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಯಾಕೆ ಅವ್ರನ್ನ ವೆಕೇಟ್ ಮಾಡಿಸ್ತಾ ಇಲ್ಲ? ಹೋಗ್ಲಿ, ಈ ಊರಿನಲ್ಲಿ APMC market ಇಲ್ವಾ? ಮಾವಿನಕಾಯಿ ಎಲ್ಲಿಂದ ಎಲ್ಲಿಂದನ ಬಂದಂತಹ ಮಾವಿನಕಾಯಿಗಳೆಲ್ಲ ಸೇರಿಸ್ಕೊಂಡು ಸೇಲ್ಸ್ ಮಾಡ್ಕೊಳ್ತಾ ಇಲ್ವಾ? ಜೀವನ ಮಾಡ್ತಾ ಇಲ್ವಾ? ಇಲ್ಲಿನ ಮಾವಿನಕಾಯಿ ವಿದೇಶಗಳಿಗೆಲ್ಲ ಹೋಗ್ತಾ ಇಲ್ವಾ? ಇದೇನು ಅವರೇಕಾಯಿ ವಿಶೇಷ? ಅವರೇಕಾಯಿ ಮೂಟೆಗಳು ಮೂಟೆಗಳು ಎತ್ಕೊಂಡು ಬರೋದು, ರೋಡ್ಗಳಿಗೆ ಅಡ್ಡವಾಗಿ ಇಟ್ಕೊಂಡು ಬಿಡೋದು, ಅಲ್ಲಿ ಇವರು ವ್ಯಾಪಾರಸ್ಥರೆಲ್ಲ ಸೇರ್ಕೊಂಡು ಅಲ್ಲೇ ಆಕ್ಷನ್ ಹಾಕೋದು. ಮೇನ್ ರೋಡ್ನಲ್ಲಿ ಆಕ್ಷನ್ ಆಗೋದಕ್ಕೆ ಯಾರು ಕೊಟ್ಟರು ಅಧಿಕಾರ? ಯಾರು ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ? ಯಾವ ಮುನ್ಸಿಪಲ್ನವರು ಅವಕಾಶ ಕೊಟ್ಟಿದ್ದಾರೆ ಅವರಿಗೆ? ಯಾವ ತಹಸೀಲ್ದಾರ್ ಸಾಹೇಬರು ಅವಕಾಶ ಕೊಟ್ಟಿದ್ದಾರೆ? ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಅವ್ರಿಗೇನ್ ಕಾನೂನು ಗೊತ್ತಿಲ್ವಾ? ಎಲ್ಲಿ ಎಲ್ಲಿ ಅವರು ವ್ಯಾಪಾರ ಮಾಡಬೇಕು, ವ್ಯಾಪಾರಸ್ಥರು ಯಾವ ತರ ಅವ್ರನ್ನ ಕಂಟ್ರೋಲ್ ಮಾಡಬೇಕು, ಎಲ್ಲಿ ಅವ್ರನ್ನ ಸರಿಯಾಗಿ ವ್ಯಾಪಾರಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಕಾನೂನು ಗೊತ್ತಿಲ್ವಾ ಪೊಲೀಸ್ ಇಲಾಖೆಗಳು? ಏನಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಈ ಶ್ರೀನಿವಾಸಪುರದಲ್ಲಿ? ಆದ್ರೆ ಇದನ್ನು ನೋಡಿದರೆ ದಿನ ಪ್ರತಿನಿತ್ಯ ಇದಕ್ಕೆ ಪ್ರತಿಷ್ಠಿತವಾಗಿ ಪಕ್ಷದವರು ಎಂಟ್ರಿ ಆಗ್ಬಿಟ್ಟು ನಮ್ಮ ಪಕ್ಷ ನಮ್ಮ ಪಕ್ಷ ಪಕ್ಷದ ವಿಷಯ ಇಲ್ಲಿ ಬರೋದಿಲ್ಲ, ಮನುಷ್ಯರ ವಿಷಯ ಬರೋದಿಲ್ಲ, ಜನಗಳಿಗೆ ಆಗ್ತಾ ಇರುವಂತ ತೊಂದರೆ ವಿಚಾರ ಬರುವಂತದಿಲ್ಲಿ. ರಸ್ತೆ ವೆಕೇಟ್ ಮಾಡ್ರಿ, ಯಾವುದೇ ಪಕ್ಷ ಆಗಿರ್ಲಿ, ಪಕ್ಷದ ಬಗ್ಗೆ ಮತ್ತೆ ಮಾತಾಡ್ಕೊಳ್ಳೋಣ. ನಿಮ್ಮ ವೋಟ್ ನೀವು ಯಾರಿಗಾದ್ರೂ, ನಿಮ್ಮ ಸ್ವತಂತ್ರ ಇದೆ, ಯಾರಿಗಾದ್ರೂ ಹಾಕೊಳ್ಳಿ, ಅದು ನಮ್ದು ಅಭ್ಯಂತರ ಇಲ್ಲ. ಆದ್ರೆ ಒಬ್ರಿಗೆ ಅಡ್ಡ ಇರುವಂತದನ್ನ ಸರಾಗವಾಗಿ ತಿರುಗಾಡೋದಕ್ಕೆ ಹೆಂಗಾಗುತ್ತೆ? ಕೆಲವು ಹೆಣ್ಮಕ್ಳು ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಹೆಂಗ್ ಹೋಗೋದವ್ರು? ಮಧ್ಯದಲ್ಲೆಲ್ಲ ವ್ಯಾಪಾರಸ್ಥರು ಅವರು ಇವ್ರುಗಳೆಲ್ಲ ನಿಂತ್ಕೊಂಡಿದ್ರೆ ಹೆಂಗ್ ಹೋಗ್ಬೇಕು ಅವರು? ಸಣ್ಣ ಸಣ್ಣ ಪಾದಚಾರಿಗಳು ಹೆಂಗ್ ನಡ್ಕೊಂಡು ಹೋಗ್ಬೇಕು? ಮುದುಕರು ಮುಟ್ರು ಹೆಂಗ್ ನಡ್ಕೊಂಡು ಹೋಗ್ಬೇಕು? ಚಿಕ್ಕ ಮಕ್ಕಳು ಹೆಂಗ್ ಹೋಗ್ಬೇಕು? ಕಾಲೇಜ್ ಸ್ಕೂಲ್ಗಳಿಗೆ ಹೆಂಗ್ ಹೋಗ್ಬೇಕು? ಮೇನ್ ರೋಡಲ್ಲಿ ಇರ್ತಾರ ಯಾರಾದ್ರೂ ಈ ತರ ಅಡ್ಡಡ್ಡವಾಗಿ? ಎಲ್ಲಾದ್ರೂ ಯಾವ್ದಾದ್ರು ನಗರದಲ್ಲಿ ನಾವು ನೋಡಿದ್ದೀವಾ? ಆದ್ರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಹಿರಿಯರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಮ್ಮ ರಾಜಕೀಯ ಧುರೀಣರಾಗಿರ್ಬೋದು, ಊರಿನ ಹಿರಿಯರಾಗಿರ್ಬೋದು, ದಯವಿಟ್ಟು ದಯವಿಟ್ಟು ನಿಮ್ಮನ್ನೇನು ನಾವು ಆಗ್ರಹಿಸ್ತಾ ಇಲ್ಲ. ಆದ್ರೆ ಇದು ತಪ್ಪು. ಇವತ್ತು ಮಾಡುವಂತಹ ಸಣ್ಣ ತಪ್ಪು ಮುಂದೆ ಅದು ದೊಡ್ಡ ತಪ್ಪಾಗಿ ವಿಜೃಂಭಿಸಿ ಈ ಒಂದು ನಗರವನ್ನು ಸುಡುವಂತಹ ಸ್ಥಿತಿಗೆ ಬರುತ್ತದು. A spark neglected burns the house ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ. ಒಂದು ಕಿಡಿಯನ್ನು ಇವತ್ತು ನಾವು ಉದಾಸೀನ ಮಾಡಿದ್ದೆ ಆದ್ರೆ ಅದು ನಾಳೆ ದಿವಸ ನಮ್ಮ ಮನೆಯನ್ನು ಸುಡುತ್ತೆ. ದಯವಿಟ್ಟು ದಯವಿಟ್ಟು ಇದಕ್ಕೆ ಯಾರು ಕೂಡ ಅವಕಾಶ ಕೊಡದೆ ಎಲ್ಲರಲ್ಲೂ ಕೂಡ ಕಳಕಳಿಯಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮ NK Bharat News 24x7 ಇಂದ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರೂ ಕೂಡ ಮಂದಟ್ಟು ಮಾಡಿ ಬೇರೆ ಒಂದು ಜಾಗದಲ್ಲಿ, ಯಾವ್ದಾದ್ರು ಒಂದು ಜಾಗದಲ್ಲಿ ಅವ್ರಿಗೆ ಅನುವು ಮಾಡಿಕೊಡಿ. ಒಂದು APMC ಮಾರ್ಕೆಟ್ಗೆ ಹೋದ್ರೆ ದೂರದಿಂದ ಬರುವಂತ ರೈತರಿಗೆ ಇನ್ನೂ ಸ್ವಲ್ಪ ಇನ್ಕಮ್ ಜಾಸ್ತಿ ಆಗುತ್ತೆ. ಇಲ್ಲಿ ಹೆಂಗಂದ್ರೆ ಹಂಗೆ ಬಂದಿದ್ದೀವಾ, ಅಲ್ಲಿ ಇಳಿಸಿದಾರ, ಸುತ್ಕೊಂಡ್ ಬಿಡ್ತಾರೆ, ಯಾವುದೋ ಒಂದು ರೇಟ್ಗೆ ಕೊಟ್ಟೇ ಹೋಗ್ಬೇಕು ರೈತರು. ಆ ರೀತಿಯಾಗಿ ರೈತರಿಗೆ ಅನ್ಯಾಯ ಬೇರೆ ಆಗ್ತಾ ಇದೆ ಇಲ್ಲಿ.
ರೈತರಿಗೆ ಅವರು ಬಯಸಿದಂತಹ ದುಡ್ಡು ಇಲ್ಲಿ ಸಿಗ್ತಾ ಇಲ್ಲ ಸರಿಯಾಗಿ. APMC ಮಾರ್ಕೆಟಲ್ಲಿ ಒಂದ್ ಕಡೆ ಅವಕಾಶ ಮಾಡಿಕೊಡಿ, ಇಲ್ಲಾಂದ್ರೆ ಅದಕ್ಕೆ ವಿಶೇಷವಾಗಿ ಈ ಊರಿನಲ್ಲಿ ಎಲ್ಲಾದರೂ ಸ್ವಲ್ಪ ತೆರವುಗೊಳಿಸಿ ಇರುವಂತಹ ಸರ್ಕಾರಿ ಜಾಗಗಳು ತಾತ್ಕಾಲಿಕವಾಗಿ ಮಾಡಿಕೊಡಿ, ಅಥವಾ ಒಂದು ಪರ್ಮನೆಂಟ್ ಆಗಿ ಬೇರೆ ಒಂದು ವ್ಯವಸ್ಥೆ ಮಾಡಿಕೊಡಿ. ನಾವೇನು ಅಭ್ಯಂತರ ಇಲ್ಲ ನಮ್ದು. ರೈತರಿಗೆ ನಿಗದಿತ ಬೆಲೆನೂ ಸಿಗಬೇಕು. ಆಮೇಲೆ ಓಡಾಡುವಂತಹ ಟ್ರಾಫಿಕ್ಸ್, ಈ ಒಂದು ಪಾದಚಾರಿಗಳು ಓಡಾಡೋದಕ್ಕೂ ಕೂಡ ಅವ್ರಿಗೂ ಕೂಡ ಒಳ್ಳೆಯ ಅವಕಾಶ ಸಿಗಬೇಕು. ಯಾವುದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು, ವೆಹಿಕಲ್ಸ್ಗಾಗಲಿ ಓಡಾಡೋರ್ಗಾಗಲಿ ಬೇರೆಯವ್ರಿಗಾಗಲಿ ತೊಂದರೆ ಆಗಬಾರ್ದು. ಇದರಲ್ಲಿ ರಾಜಕೀಯ ಎಂಟ್ರಿ ಮಾಡಿಕೊಂಡು ನಮ್ಮದು ಪ್ರತಿಷ್ಠೆ ನಿಮ್ಮದು ಪ್ರತಿಷ್ಠೆ, ಅವ್ರಿಗೂ ಓಟು ಇವ್ರಿಗೂ ಅದು ದಯವಿಟ್ಟು ಬೇಡ, ದಯವಿಟ್ಟು ಬೇಡ. ಎಲ್ಲರಲ್ಲೂ ಕೂಡ ಕಳಕಳಿಯಾಗಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಮೊದಲು ರಸ್ತೆಯನ್ನು ಶುದ್ಧಿ ಮಾಡಿ. ರಸ್ತೆಗಳು, ನದಿಗಳು ಕರೆಕ್ಟಾಗಿ ನಮ್ಮ ದೇಶದಲ್ಲಿದ್ದರೆ, ಸರಿಯಾಗಿ ಓಡಾಡೋದಕ್ಕೆ ಜಾಗಗಳು, ಸರಿಯಾದ ನದಿ ಹರಿಯೋದಿದ್ರೆ ದೇಶ ಸುಭಿಕ್ಷವಾಗುತ್ತೆ. ಜನಗಳು ಕೂಡ ತುಂಬಾ ಸಂತೋಷವಾಗಿರ್ತಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ NK Bharat News 24x7. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಇಲ್ಲಿ ಸ್ಥಳೀಯರು ಕಾಣಿಸ್ತಾ ಇದ್ದಾರೆ. ಅವ್ರು ಯಾರು, ಅವ್ರು ಏನ್ ಹೇಳ್ತಾರೆ ಈ ಒಂದು ಅಭಿಪ್ರಾಯದ ಬಗ್ಗೆ ಅಂತ ಹೇಳ್ಬಿಟ್ಟು ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ತಮ್ಮ ಹೆಸರು?
ಸರ್. ನಮಸ್ಕಾರ. ನಮ್ಮ ಹೆಸರು ಬುಲೆಟ್ ವೆಂಕಟರೆಡ್ಡಿ ಅಂತ.
ಬುಲೆಟ್ ವೆಂಕಟರೆಡ್ಡಿ ಅವರು.
MG road, MG road ಅಂತ ಒಂದು ಹೆಸರು ಇಟ್ಟಿದ್ದಾರೆ. ಈ ಶ್ರೀನಿವಾಸಪುರ ತಾಲೂಕಲ್ಲಿ ಸಿಂಗಲ್ ರೋಡ್ ಇತ್ತು, ಸಾಯ್ತಾ ಇದ್ರು. ಇವಾಗ ಡಬಲ್ ರೋಡ್ ಮಾಡಿದ್ದಾರೆ. ಡಬಲ್ ರೋಡ್ ಮಾಡಿ ಇವಾಗ ಜನಗಳಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಏನ್ ತೊಂದರೆ ಅಂದ್ರೆ, ಈ ಎಲ್ಲ ಮೂಟೆಗಳು ಇಟ್ಬಿಡೋದು, ಎಲ್ಲ ಮೂಟೆಗಳು ಇಟ್ಬಿಟ್ಟು ಈ ಕಡೆ ಆ ಕಡೆ ಎಲ್ಲ ಇಟ್ಬಿಟ್ಟು ತೊಂದರೆ ಮಾಡ್ತಾರೆ. ಅಂದ್ರೆ ಈ ರಾಜಕೀಯದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರಿಗೆ ಸಪೋರ್ಟ್ ಮಾಡೋದು, ಇವ್ರಿಗೆ ಸಪೋರ್ಟ್ ಮಾಡೋದು, ಇಂಥದ್ದು ನಡೀತಾ ಇದೆ. ಇವ್ರಿಗೆ ಒಂದು ಜಾಗ ಗುರುತಿಸಿದ್ರು. ಇಲ್ಲಿ EO office ಹಳೇದಿತ್ತು, ಹಳೆ ಜಾಗದಲ್ಲಿ ಮಾರ್ಕೆಟ್ ಇಟ್ಕೊಳ್ತಾ ಇದ್ರು.
ಯಾರು?
ಯಾರೋ ಈ ವ್ಯಾಪಾರಿಗಳೆಲ್ಲ. ಹಳೆ EO office ಇಲ್ಲದೆ ಇದೆ, ಇದೆಲ್ಲ ಅದೆಲ್ಲ ಇದೆ. ಬೇಕಾದ್ರೆ ಅದು ಅನುಕೂಲ ಮಾಡಿಕೊಡ್ಬೋದು. ಇಲ್ಲ ಅದು ಬಿಟ್ಬಿಡಿ, RMC market ಇದೆ. RMC market ಏನಕ್ಕೆ ಇಟ್ಟಿರೋದು ಗೌರ್ಮೆಂಟು? ಏನ್ ಮಾಡ್ತಾ ಇದ್ದಾರೆ ತಹಸೀಲ್ದಾರ್ ಸಾಹೇಬ್ರೆ, ಇವಾಗ ಇದು ಪ್ರೆಸಿಡೆಂಟು ಈ ಮುನ್ಸಿಪಲ್ ಅಲ್ಲಿ ಇದ್ದಾರೆ. ಮುನ್ಸಿಪಲ್ ಅವರು ಈ ನಾಗರಾಜ ಗಣ್ಯ ಹೆಂಗೆ ಅಂದ್ರೆ 20 ವರ್ಷದಿಂದ ಎಳೆದು ಬಿಟ್ಟಿದ್ದಾರೆ. ಅವರೇ CMಗಳು, ಅವರೇ MLಗಳು, ಇವರೆಲ್ಲ ಮಾಡಿಬಿಟ್ಟು ಜನಗಳಿಗೆ ಏನೋ ಒಂದು ಗಲಾಟೆ ಮಾಡಬೇಕು. ಗಲಾಟೆ ಮಾಡಿಬಿಟ್ಟು ಅವರು ಸೇಫ್ ಆಗಿರ್ಬೇಕು. ಸೇಫ್ ಆಗಿಲ್ದೇ ಇದ್ರೆ ಮುನ್ಸಿಪಲ್ ಅವರು ಏನ್ ಮಾಡ್ತಾ ಇದ್ರು ನೀವು ಹೋಗಿ ನೋಡಿದಿರಿ, ಎಷ್ಟು ಅನಾನುಕೂಲ ಇದೆ. ಇದು ಟೌನ್, ಈ ಶ್ರೀನಿವಾಸಪುರ ತಾಲೂಕೆ ಈ ಆಫೀಸರ್ ಆಗಲಿ, ತಹಸೀಲ್ದಾರ್ ಆಗಲಿ, EO ಆಗಲಿ, ಅಂದ್ರೆ ಈ ಸರ್ಕಲ್ ಇನ್ಸ್ಪೆಕ್ಟ್ರು, ತಹಸೀಲ್ದಾರು, ಈ ಮುನ್ಸಿಪಲ್ ಅವರು, ಯಾಕೆಂದ್ರೆ ಅವರು ಸೇಫ್ ಆಗಿರ್ಬೇಕು. ಶ್ರೀನಿವಾಸಪುರ ತಾಲೂಕೆ, ಶ್ರೀನಿವಾಸಪುರ ತಾಲೂಕು ಸರಿ ಇಲ್ಲ ಅಂತ ಕೆಟ್ಟ ಹೆಸರು ತರಬೇಕು ಏನೋ. ಅದಕ್ಕೋಸ್ಕರ ಎಲ್ಲಿ ತಾಲೂಕಲ್ಲಿ ವ್ಯಾಪಾರಿಗಳಿಗೂ ತೊಂದರೆ, ಇವ್ರಿಗೂ ತೊಂದರೆ. ಅವ್ರು ದಯವಿಟ್ಟು ಮಾರ್ಕೆಟಿಗೆ ಕಳಿಸಿ, ಇಲ್ವಾ ಅಲ್ಲೊಂದು ಜಾಗ ಮಾಡಿದ್ರಲ್ಲ, ಆ ಜಾಗ ಸೇಫ್ ಮಾಡಿಕೊಡಿ. ನಮ್ಮ ತಾಲೂಕು ಹೆಸರು ಕೆಡಿಸಬೇಡಿ. ನಮ್ಮ ತಾಲೂಕಲ್ಲಿ ಇನ್ನು ಹಿಂಗೆ ಇನ್ನು 4 ದಿವಸ ನಡೆದ್ರೆ ಆಕ್ಸಿಡೆಂಟ್ಗಳಾಗಿ, ತೊಂದರೆಗಳಾಗಿ, ಕೆಟ್ಟ ಕೆಲಸಗಳಾಗತ್ತೆ. ಹೆಣ್ಣು ಮಕ್ಕಳು ಓಡಾಡೋದಕ್ಕೂ ಒಂದು ದಾರಿ ಇಲ್ಲ. ಏನಿದೆ ವ್ಯವಸ್ಥೆ? ವ್ಯವಸ್ಥೆನೇ ಇಲ್ದಿರ ಆಗೋಗಿದೆ.
ಸ್ಥಳೀಯರು ಹೇಳೋ ಪ್ರಕಾರ ನಮ್ಮ ಚಾನಲ್ ಇಂದ ಪಬ್ಲಿಕ್ಗೆ, ಅಂದ್ರೆ ಪಕ್ಷಾತೀತವಾಗಿ ಎಲ್ಲ ರೀತಿಯ ಎಲ್ಲಾ ಜನಗಳು ಕೂಡ ಸಹಕಾರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಸಂತೋಷದ ಮಾತು ಹೇಳಿದ್ದಾರೆ. ಹೌದು, ನಮ್ಮ ಚಾನಲ್ ನೇರ, ದಿಟ್ಟ, ನಿರಂತರ, ಯಾರಿಗೂ ಹೆದರದ, ಯಾರನ್ನೂ ಎದುರಿಸದ ಏಕೈಕ ಚಾನಲ್ ಅಂತ ಹೇಳ್ಬಿಟ್ಟು ನಾನಾದ್ರೂ ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾರನ್ನು ಎದುರಿಸೋದಿಲ್ಲ, ಯಾರಿಗೂ ಕೂಡ ಎದುರುವುದೂ ಇಲ್ಲ. ನೇರವಾಗಿ ಏನಿದ್ರೆ ದಿಟ್ಟತನವಾಗಿ ಅದನ್ನೇ ನಾವು ಮಾತಾಡ್ತೀವಿ. ಈಗ ಇವರು ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ. ಪರ್ಯಾಯ ವ್ಯವಸ್ಥೆ ಅಂತ ಹೇಳಿದ್ರೆ ಬೇರೆ ಎಲ್ಲಾದ್ರೂ ಖಾಲಿ ಜಾಗ ಇದ್ರೆ ತಾತ್ಕಾಲಿಕವಾಗಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ಟು ಅಲ್ಲಿ ಅವರು ವ್ಯಾಪಾರ ಮಾಡ್ಕೊಳ್ಳಿ. ಈ ಒಂದು ಮೈನ್ ರೋಡ್ ನಲ್ಲಿ ಓಡಾಡುವಂತಹ ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಈ ಸ್ಥಳೀಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರವು ಇದಕ್ಕೆ ಗಮನ ಕೊಟ್ಟು, ಸರ್ಕಾರ ಅಂತಲ್ಲ, ಈಗ ಸ್ಥಳೀಯವಾಗಿರುವಂತಹ ನಮ್ಮ ಅಧಿಕಾರಿಗಳು ಯಾರಿದ್ದಾರೆ, ಈ ಅಧಿಕಾರಿಗಳು ಇದನ್ನು ಗಮನಿಸಬೇಕು. ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಯಾರು ಏನೇ ಹೇಳಲಿ, ಅಧಿಕಾರಿಗಳ ಕರ್ತವ್ಯ ಏನಿದೆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಕೆಲಸ ಏನು, ಅವ್ರು ವೆಕೇಟ್ ಮಾಡಿಸ್ಬೇಕು. ಏನ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅವರಿಗೆ ಮೇನ್ ರೋಡ್ ಮೇಲೆ ಇದೆಲ್ಲ ಮಾಡೋದಕ್ಕೆ? ಆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಮೇಲಾಧಿಕಾರಿಗಳಾಗಿರ್ಬೋದು ಮತ್ತೆ ರಾಜ್ಯ ಸರ್ಕಾರದವರಾಗಿರ್ಬೋದು, ನೇರ ನೇರವಾಗಿ ಮೇನ್ ರೋಡ್ ಮೇಲೆ ಆಗಾಗ್ಗೆ ಇನ್ನೂ ನಾವು ಗಮನಿಸ್ತೀವಿ, ಅವಾಗ ಅವಾಗ ಫಂಕ್ಷನ್ಗಳಿಗೆಲ್ಲ ಕೊಟ್ಬಿಡೋದು. ಮೇನ್ ರೋಡ್ ಮೇಲೆ, MG road ಅಂದಮೇಲೆ ಮುಕ್ತವಾಗಿ ಬಿಡಿ ಸ್ವಾಮಿ. ಅದನ್ನ ಮುಕ್ತವಾಗಿ ಬಿಟ್ರೆ ಅಲ್ಲಿ ಜನಗಳು ತುಂಬಾ ಸಂತೋಷವಾಗಿ ಸುಲಲಿತವಾಗಿ ಓಡಾಡ್ತಾರೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಆಕ್ಸಿಡೆಂಟ್, ಅಪಘಾತಗಳಿಂದ ಒದ್ದಾಡೋದ್ರಲ್ಲಿ ಸಂಶಯವೇ ಇಲ್ಲ.